ಅದೇ ಇವಾಗ ಅಂದ್ರೆ ಆ, ಆ, ಏನು ಗೊತ್ತಿಲ್ದಲೆ, ಅಂದ್ರೆ ಸ್- ಕತೆ ಬಗ್ಗೆ ಗೊತ್ತಿಲ್ದಲೆ, ಕ್ಯಾರೆಕ್ಟರ್ ಬಗ್ಗೆ ಜಾಸ್ತಿ ಗೊತ್ತಿಲ್ದಲೆ ಆಕ್ಟ್ ಮಾಡೋದು ತುಂಬಾ ಕಷ್ಟ.
ಹ್ಮ್ ಹ್ಮ್ ಕಷ್ಟ, ಹೌದು.
ಸೊ ನೀವು ನಿಮ್ಮ ಕ್ಯಾರೆಕ್ಟರ್ನ ಹೇಗೆ ಅರ್ಥ ಮಾಡ್ಕೊಂಡ್ರಿ?
ಹ್ಮ್
ಅಂದ್ರೆ ಕುಲಶೇಖರ ಸ್ವಲ್ಪ ಕೆಟ್ಟವನು, ಅವನ ವೈಫ್ ನೀವು, ನೀವು ಕೆಟ್ಟವರ, ನೀವು ಒಳ್ಳೆಯವರ, ನೀವು ಯಾರ ಪರವಾಗಿ?
ಯಾ ಹ್ಮ್ ಹ್ಮ್ ಇಲ್ಲ, ಅದನ್ನ ಹೇಳಿದ್ರು.
ಅದು ಗೊತ್ತಿತ್ತು.
ಅದನ್ನ ಹೇಳಿದ್ರು, ಹೌದು, ಅದನ್ನ ಹೇಳಿದ್ರು. ಆ, ಅಂದ್ರೆ ಸಿ ಅದು ಅವ್ರ ಕ್ಯಾರೆಕ್ಟರ್ ಎಷ್ಟು ಡೀಪ್ ಆಗಿ ಬರ್ದಿದ್ರು ಅಂದ್ರೆ, ಅವ್ರ ಕ್ಯಾರೆಕ್ಟರ್ ಡೆವಲಪ್ ಆದಾಗ ಕುಲಶೇಖರ ಇದೇ ತರ ಇರ್ತಾರೆ ಅಂಡ್ ಅವ್ರ ಬಿಹೇವಿಯರ್ ಇದೇ ತರ ಇರುತ್ತೆ, ಅವ್ರ ಸಖಿಗಳ ಜೊತೆ ಎಲ್ಲ ಫ್ಲರ್ಟ್ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ನನ್ಗೆ ಸ್ವಲ್ಪ ಅನ್ಕಂಫರ್ಟಬಲ್ ಫೀಲಿಂಗ್ ಇರುತ್ತೆ ಅಂಡ್ ಅಫ್ಕೋರ್ಸ್ ಇರುತ್ತಲ್ವಾ, ಗಂಡ ಆದ್ಮೇಲೆ ಇರ್ಬೇಕಲ್ವಾ.
ಇರುತ್ತಾ?
ಆಮೇಲೆ ಆ, ಆ, ನೀವು ನೋಡಿದ್ರೆ ಅವ್ರು ಕುಡ್ಕೊಂಡು ಯುನೋ ಅವ್ರದ್ದು ಅವ್ರದ್ದು ಕಿರೀಟ ಅದೆಲ್ಲ ಬೀಳ್ಸ್ಕೊಂಡು ಅವರು ಹಾ ಗ್ಯಾಂಗ್ ಜೊತೆಗಿರ್ತಾ ಇದ್ರು.
ಗ್ಯಾಂಗ್ ಜೊತೆ ಎಲ್ಲ ಇರ್ತಾರೆ.
ಸೊ ಅದೆಲ್ಲ ಆ, ಅದೆಲ್ಲ ನೋಡಿದಾಗ ನನಗೆ ಬೇಸಿಕ್ ಒಂದು ಐಡಿಯಾ ಬಂತು, ನನ್ನ ಕ್ಯಾರೆಕ್ಟರ್ ಇದೇ ಥರ ಇರುತ್ತೆ ಅಂತ.
ಹ್ಮ್
ತುಂಬ ಸೈಲೆಂಟ್ ಆಗಿ, ತುಂಬ ಅನ್ಕಂಫರ್ಟಬಲ್ ಇದ್ರೇನು ಏನು ಮಾತಾಡದೆ ಇರೋ ಥರ, ಅದ್ರ ಬಗ್ಗೆ ನನಗೆ ಇನ್ಫಾರ್ಮೇಷನ್ ಇತ್ತು.
ಹ್ಮ್ ಹ್ಮ್
ಬಟ್ ಹೋಗ್ತಾ ಹೋಗ್ತಾ ಆ್ಯಸ್ ಅಂಡ್ how ಒಂದು ತ್ರೀ ಫೋರ್ ಡೇಸ್ ಶೂಟಿಂಗ್ ಆಗ್ತಾ ನನಗೊಂದು ಐಡಿಯಾ ಬಂತು, ಈ ಥರ ಇದೆ ಕ್ಯಾರೆಕ್ಟರ್ ಅಂತ.
ಹ್ಮ್ ಹ್ಮ್
ಸೊ ನನಗೆ it's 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 good, ಯಾಕಂದರೆ ನಂದೊಂದೇ ಕ್ಯಾರೆಕ್ಟರ್ ಉಳ್ಕೊಂಡಿರೋದಲ್ವಾ. ಸೊ ನನಗೆಲ್ಲರೂ ಇವಾಗೆಲ್ಲ ಕಮೆಂಟ್ಸಲ್ಲೆಲ್ಲ ಕೇಳ್ತಾ ಇದ್ದಾರೆ ನನಗೆ, ಓಕೆ ನೀವು ಬರ್ತೀರಾ ನೆಕ್ಸ್ಟ್ ಫಿಲಮಲ್ಲಿ, ಚಾಪ್ಟರ್ ಟೂ ಅಲ್ಲಿ ನೀವು ನಿಮ್ಮಿಂದ ಓಪನ್ ಆಗುತ್ತಾ, ಹಾಗೆಲ್ಲ ಕೇಳ್ತಾ ಇದ್ದಾರೆ.
ಕರೆಕ್ಟು.
ಸೊ ಒಂಥರ ಕುತೂಹಲ ಕ್ರಿಯೇಟ್ ಮಾಡಿದೆ ನನ್ನ ಕ್ಯಾರೆಕ್ಟರ್.